Om shanti. ವಾಣಿಯ ಶೀರ್ಷಿಕೆ: ಪವಿತ್ರತೆ ಶಕ್ತಿ ಮೂಲಕ ವಿಶ್ವ ಪರಿವರ್ತನೆ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಪರಮಾತ್ಮ ಬಾಪು ಪ್ರಪಂಚ ಪರಿವರ್ತನೆಗಾಗಿ ಬಂದಿದ್ದಾರೆ. ವಿಶ್ವಕ್ಕೆ ಶಾಂತಿ ತರುವ ಕಾರ್ಯ ನೀವು ದೇವ ಮನುಷ್ಯರ ಮೂಲಕ ನಡೆಯುತ್ತದೆ. ಪವಿತ್ರತೆ ಶಕ್ತಿ ಇಡೀ ಸೃಷ್ಟಿಯನ್ನು ಪರಿವರ್ತಿಸುತ್ತದೆ. ಈ ಡ್ರಾಮಾನಲ್ಲಿ ಪ್ರತಿಯೊಬ್ಬ ಪಾತ್ರದ ಕಾರ್ಯ ನಿರ್ದಿಷ್ಟ. ಈ ಸಮಯದಲ್ಲೇ ನಿಮಗೆ ಎಲ್ಲ ಪಾತ್ರಾರ್ಥವನ್ನು ತಿಳಿಯುವ ಬುದ್ಧಿ ಇದೆ. ನಿಮ್ಮ ಮನಸ್ಸು ಶುದ್ಧವಾದರೆ ಪರಮಾತ್ಮನ ಬಟ್ಟಣ ಸ್ಪಷ್ಟವಾಗುತ್ತದೆ. ಮನುಷ್ಯರನ್ನು ದೇವತೆಗೊಳಿಸುವ ಕಾರ್ಯ ಪವಿತ್ರ ಜೀವನದಿಂದ ಸಾಧ್ಯ. ಜ್ಞಾನ ಮತ್ತು ಯೋಗದ ಮೂಲಕ ಪಾಪ ನಾಶವಾಗುತ್ತದೆ. ಸತ್ಯ ತಂದೆ ಸತ್ಯ ಗೀತಾ ಜ್ಞಾನ ನೀಡುತ್ತಾರೆ. ಈ ಜ್ಞಾನ ಇತರ ಧರ್ಮಗಳಲ್ಲಿ ಸಿಕ್ಕೋದೂ ಇಲ್ಲ. ನಿಜವಾದ ಸ್ವಧರ್ಮದ ಮೂಲಕ ಶಾಂತಿ ಸಿಗುತ್ತದೆ. ಮುಖ್ಯ ಸೇವೆ ಪವಿತ್ರತೆ ಪ್ರಚಾರ ಮಾಡುವುದು. ತಂದೆಯ ಸೇವೆಗೆ ಅರ್ಹರಾಗಬೇಕಾದರೆ ನಿಮ್ಮ ಜೀವನ ಪವಿತ್ರವಾಗಬೇಕು. ಸತ್ಯ ನಿಷ್ಠೆ ಹೊಂದಿದರೆ ದೇವತೆ ಬಣ್ಣಕ್ಕೆ ಸೇರಬಹುದು. ಜ್ಞಾನ, ಯೋಗ, ಶ್ರೇಷ್ಠ ಸಂಸ್ಕಾರಗಳ ಸಂಯೋಜನೆಯಿಂದ ಸಂಸ್ಕೃತ ಬದುಕು ನಿರ್ಮಾಣವಾಗುತ್ತದೆ. ನಿಷ್ಠೆ ಮತ್ತು ಶ್ರದ್ಧೆ ಇಲ್ಲದ ಮನಸ್ಸಿಗೆ ಯಶಸ್ಸು ಇಲ್ಲ. ನಿಜವಾದ ಸಂತೋಷ ಆತ್ಮಶಕ್ತಿ ಮತ್ತು ಶ್ರೇಷ್ಠ ಸಂಸ್ಕಾರದಿಂದ ಬರುತ್ತದೆ. ನಿಮ್ಮ ನೋಟವು, ಸ್ಪೀಚವು ಪವಿತ್ರವಾಗಿರಬೇಕು. ಅಂತಃಕರಣ ಶುದ್ಧವಾದರೆ ಜ್ಞಾನ ಸುಲಭವಾಗಿ ಗ್ರಹಣವಾಗುತ್ತದೆ. ಶಾಂತಿಯ ಮೂಲಕ ಸ್ವಧರ್ಮ. ನಾನು ಆತ್ಮ ಶಾಂತ ಸ್ವರೂಪಿ. ಪವಿತ್ರತೆಯ ಅಭಾವವೇ ಇಂದಿನ ಎಲ್ಲ ಸಮಸ್ಯೆಗಳ ಮೂಲ. ಯೋಗದಲ್ಲಿ ಶ್ರೇಷ್ಠ ಸ್ಥಿತಿಗೆ ಹೋದಾಗಲೇ ವ್ಯಕ್ತಿತ್ವ ದಿವ್ಯವಾಗುತ್ತದೆ. ಶ್ರೇಷ್ಠ ಸಂಸ್ಕಾರಗಳು ನಿತ್ಯ ಅಭ್ಯಾಸದಿಂದ ಬರುತ್ತದೆ. ನಿಮ್ಮ ಜೀವನವೇ ಇತರರಿಗೆ ಪ್ರೇರಣೆಯಾಗಬೇಕು. ಪವಿತ್ರತೆ ಬೆಳೆದಂತೆ ವಿಶ್ವದ ಬದಲಾಗುವ ಶಕ್ತಿ ನಿಮ್ಮಲ್ಲೇ ಇರುತ್ತದೆ. ಮುರಳಿಯ ಮುಖ್ಯ ಸಾರಾಂಶ. ಈ ದಿನದ ಮುರಳಿಯಲ್ಲಿ ಪರಮಾತ್ಮ ತಂದೆ ನಮಗೆ ಹೇಳುತ್ತಾರೆ, ಮಕ್ಕಳೇ, ಈ ಕಾಲದಲ್ಲಿ ನಾವೆಲ್ಲರೂ ಪವಿತ್ರತೆ ಮತ್ತು ಶ್ರೇಷ್ಠತೆಯಿಂದ ವಿಶ್ವವನ್ನು ಪರಿವರ್ತನೆ ಮಾಡುತ್ತಿರುವ ದೇವತೆ ಆತ್ಮರಾಗಿದ್ದೇವೆ. ನಿಮ್ಮ ನೋಟ, ನಡತೆ, ಮಾತು, ಸಂಸ್ಕಾರ ಎಲ್ಲವೂ ಪವಿತ್ರವಾಗಿರಬೇಕು. ಇಡೀ ಜಗತ್ತಿಗೆ ಶಾಂತಿ ತರುವ ಶಕ್ತಿ ನಿಮ್ಮ ಆತ್ಮಶಕ್ತಿಯಲ್ಲಿದೆ. ಜ್ಞಾನ ಮತ್ತು ಯೋಗದ ಮೂಲಕ ಪಾಪ ಬಲವನ್ನು ನಾಶ ಮಾಡಿ. ನಿಮ್ಮ ಜೀವನದ ಮೂಲಕ ಇತರರ ಜೀವನವನ್ನು ದಿವ್ಯಗೊಳಿಸಿ. Moral story.
ಪವಿತ್ರ ಹಂಸ ಮತ್ತು ಕಲುಷಿತ ಜಲ. ಒಂದು ಕಾಲದಲ್ಲಿ ಒಂದು ಬಿಳಿ ಹಂಸ ಒಂದು ಸರೋವರದಲ್ಲಿ ಜೀವನ ನಡೆಸುತ್ತಿದ್ದಿತು. ಆ ಸರೋವರವು ನಿತ್ಯ ಶುದ್ಧವಾಗಿದ್ದಿತ್ತು. ಆದರೆ ಒಂದು ದಿನ ಅಲ್ಲಿಗೆ ಕೆಲವರು ಕಸ ಹಾಕಿ ಜಲವನ್ನು ಕಲುಷಿತಗೊಳಿಸಿದರು. ಎಲ್ಲ ಪಕ್ಷಿಗಳು ತೊಂದರೆ ಅನುಭವಿಸಿದರು. ಆ ಹಂಸ ಮಾತ್ರ ಅದರ ಶುದ್ಧ ಚಿಂತನೆ, ಶುದ್ಧ ಆಹಾರ, ಶುದ್ಧ ನಡವಳಿಕೆಯಿಂದ ತನ್ನ ದೇಹ ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡಿತ್ತು. ಇತರ ಪಕ್ಷಿಗಳು ಕೇಳಿದವು, ಈ ತೊಂದರೆ ಜಲದಲ್ಲಿಯೂ ನೀನು ಹೇಗೆ ಹಸಿವು ರೋಗ ಇಲ್ಲದೆ ಇದ್ದೀಯಾ? ಹಂಸ ಉತ್ತರಿಸಿದವು, ನಾನು ನನ್ನ ಒಳಗೆ ಯಾವ ಕಸವೂ ನಾನಿಲ್ಲ ಬಿಡುತ್ತಿಲ್ಲ. ನಾನು ನನ್ನ ಚಿಂತನೆ ಶುದ್ಧವಾಗಿಟ್ಟುಕೊಳ್ಳುತ್ತೇನೆ. ಆದ್ದರಿಂದ ಈ ಜಗತ್ತಿನ ದುಷ್ಟ ಭಾವ ನನ್ನ ಮೇಲೆ ಬೀಳದು. ಈ ಕಥೆಯು ನಮಗೆ ಕಲಿಸುವ ಪಾಠ, ಪರಿಸ್ಥಿತಿ ಎಂತಹದೇ ಇದ್ದರೂ ಪವಿತ್ರತೆ ಮತ್ತು ಆತ್ಮಶಕ್ತಿ ಇದ್ದರೆ ನಾವು ದೇವತಾ ಸ್ವರೂಪವಾಗಿ ಉಳಿಯಬಹುದು.